ಹಾಯ್ ಫ್ರೆಂಡ್ಸ್, I hope ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ ಮುಂದುವರ್ಸೋಣ ವೀಡಿಯೋನ. ನಾ ಇದು ನಮ್ಮ ಹಾಸನದಲ್ಲಿರುವ ಹೊಸ ಬಸ್ ಸ್ಟ್ಯಾಂಡ್ ಇದು. ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ. ಇದು ಜಿಲ್ಲೆಗೆ ನಂಬರ್ ಒನ್ ಆಗಿರುವಂತಹ ಹೊಸ ಬಸ್ ಸ್ಟ್ಯಾಂಡ್ ಇದು. ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ಇದು ಬೆಂಗಳೂರು ರೂಟ್, ಮೈಸೂರು ರೂಟ್ ಎಲ್ಲ ಕಡೆ ಹೋಗುವಂತಹ ಬಸ್ ಸ್ಟ್ಯಾಂಡ್ ಇದು. ನಾವು ಎಲ್ಲಿಗೆ ಹೋಗ್ಬೇಕಂದ್ರೆ ಈ ಬಸ್ ಸ್ಟ್ಯಾಂಡಿಗೆ ಬಂದೇ ನಾವು ಹೋಗಬೇಕು. ನೋಡ್ತಾ ಇದ್ದೀರಾ ಯಾವ ಥರ ಮಾಡಿದ್ದಾರೆ ಅಂತ. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ನಾವು ಗೌಡಗೆರೆಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು, ನನ್ನ ಫ್ರೆಂಡರ ಅಮ್ಮ, ನಮ್ಮ ಹಸ್ಬೆಂಡು, ನನ್ನ ಮಗ, ಇಷ್ಟು ಜನ ಹೋಗ್ತಾ ಇದ್ದೀವಿ. ನಾವು ಗೌಡಗೆರೆ ನೋಡಬೇಕು ಅಂತಲೇ ನಾವು ಹೋಗ್ತಾ ಇರೋದು. ಎಲ್ಲರೂ ಹೋಗಿ ಬರೋದು ನೋಡಿ ನಾವು ಒಂದು ಸಲ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಕುಣಿಗಲಿಂದ ಹಿಂದೆ ನಿಲ್ಲಿಸಿದ್ರು, ತಿಂಡಿ ತಿಂಡಿ ತಿನ್ನೋಕೆ ಅಂತಲೇ ನಿಲ್ಲಿಸಿದ್ರು. ನಮ್ಮ ಮನೆಯವರು, ನನ್ನ ಮಗನೂ ಕೂಡ ತಿಂಡಿ ತಿಂದ್ಕೊಂಡ್ರು. ನಾವಂತೂ ತಿಂಡಿ ತಿನ್ನಲಿಲ್ಲ. ನಾನು, ಆಂಟಿ, ನನ್ನ ಫ್ರೆಂಡು ಮೂರು ಜನ ತಿನ್ನಲಿಲ್ಲ. ನಾವು ಮನೆಯಿಂದಲೇ ಉಪವಾಸ ಬಂದಿದ್ವಿ. ಫಸ್ಟ್ನೇ ಸರಿ ಹೋಗೋದು, ಏನೂ ತಿನ್ನೋದು ಬೇಡ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲಿ ಗೌಡಗೆರೆಗೆ ಬಂದ್ವಿ. ಗೌಡಗೆರೆಯಿಂದ ಒಂದು ಸ್ವಲ್ಪ ದೂರಕ್ಕೆ ನಿಲ್ಲಿಸ್ತಾರೆ, ನಾವು ಅಲ್ಲಿಂದ ನಡ್ಕೊಂಡು ಹೋಗಬೇಕು. ಬಿಸಿಲು ಬಿಸಿಲಿತ್ತು, ಸಖತ್ತು ಬಿಸಿಲಿತ್ತು. ನಾವು ಅಲ್ಲಿಂದ ನಡ್ಕೊಂಡು ಹೋಗಬೇಕು. ಒಂದು ಸ್ವಲ್ಪ ದೂರಕ್ಕೆ ನಿಲ್ಲಿಸ್ತಾರೆ. ಬೆಂಗಳೂರು ರೂಟ್ ಬೇರೆ, ಮೈಸೂ ಹಾಸನ ರೂಟ್ ಬೇರೆ ನಿಲ್ಲಿಸ್ತಾರೆ. ಸ್ವಲ್ಪ ದೂರಕ್ಕೆ ಕೊಟ್ಟು ಸ್ವಲ್ಪ ದೂರಕ್ಕೆ ನಿಲ್ಲಿಸ್ತಾರೆ. ಇಲ್ಲಿ ಕೈ ಕಾಲು ಕಾಲು ತೊಳ್ಕೊಂಡು ಹೋಗೋಣ ಅಂತ ಬಂದ್ವಿ. ಕಾಲು ತೊಳ್ಕೊಳಕ್ಕೆ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೀವೇ ನೋಡಿ, ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೇ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಾಲು ವಾಶ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹಣ್ಣು ಕಾಯಿ ತೊಗೋಬೇಕಿತ್ತು. ನನ್ನ ಫ್ರೆಂಡು ನಾನು ಹಣ್ಣು ಕಾಯಿ ತೊಗೊಳ್ತಾ ನಿಂತ್ಕೊಂಡಿದ್ವಿ ಎಲ್ಲರೂ. ಹಣ್ಣು ಹಣ್ಣು ಕಾಯಿ ತೊಗೊಂಡು ಸ್ಟ್ಯಾಚು ನೋಡ್ತಾ ಇದ್ದೀರಲ್ವ, ನೋಡಿ ಇಷ್ಟು ದೂರದಿಂದನೂ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ನನ್ನ ಮಗ ಅಂತೂ ಮಲ್ಕೊಂಡ ಎದ್ದೇಳಲೇ ಇಲ್ಲ. ನಮ್ಮ ಮನೆಯವ್ರು ಎತ್ಕೊಂಡಿದ್ದಾರೆ ನನ್ನ ಮಗನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸ್ಟ್ಯಾಚು. ಇದು ಅರವತ್ತಡಿ ಉದ್ದ ಅಂತ ಉದ್ದ ಇರುವಂತಹ ಹದಿನೆಂಟು ಕೈಗಳಿರುವಂತಹ ಚಾಮುಂಡೇಶ್ವರಿ ನೀವು ನೋಡ್ಬೋದು ಇಲ್ಲಿ ಬಂದರೆ. ಪಂಚಲೋಹಗಳನ್ನು ಯೂಸ್ ಮಾಡಿ ಮಾಡಿರುವಂತಹ ಸ್ಟ್ಯಾಚು ಇದು. ತುಂಬ ಉದ್ದ ಇರುವ ಸ್ಟ್ಯಾಚು ಇದೆ ಅನಿಸುತ್ತೆ. ಫಸ್ಟು ಸ್ಟ್ಯಾಚು ಇದೆ ನಾವು ನೋಡಿರೋದು. ಈಗ ಬಸವಣ್ಣನೂ ಕೂಡ ಹೊಲ್ಸಿದ್ರು ನಾವು ಹೋದ ಹೋದ ತಕ್ಷಣ. ನೋಡೋದು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು ಬಸವಣ್ಣನ ಹತ್ರದಿಂದ ನೋಡಿ. ಇಲ್ಲಿ ತೆಂಗಿನಕಾಯಿ ಒಡೆಯೋಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲದೂ ಅಷ್ಟೇ, ಎಲ್ಲದೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಎಷ್ಟು ಕಾಯಿ, ಎಷ್ಟು ಜನ ಕಾಯಿ ಕಟ್ತಾರೆ ಅಂದರೆ ತುಂಬ ಅಂದರೆ ತುಂಬ ಜನ ಕಾಯಿ ಕಟ್ತಾರೆ. ನಾವೇನು ನಾವೇನು ಕಾಯಿ ಕಾಯೆಲ್ಲ ಕಟ್ಟೋಕ್ಕೇನು ಹೋಗಿರಲಿಲ್ಲ. ನಾವು ಚಾಮುಂಡೇಶ್ವರಿ ನೋಡಬೇಕು ಅಂತಲೇ ನಾವು ದೇವಸ್ಥಾನಕ್ಕೆ ಹೋಗಿದ್ದು. ಯಾವ ದೇವಸ್ಥಾನ ಕಾಣಿಸ್ತಿದೆಯಲ್ಲ ಆ ದೇವಸ್ಥಾನದಲ್ಲಿ ಅದು ಗರ್ಭಗುಡಿ. ನಾವು ಅಲ್ಲಿ ಇಷ್ಟು ಜನನ ಇದು ಮಾಡಿಕೊಂಡು ನಾವು ಅಲ್ಲಿ ದೇವ್ರು ನೋಡ್ಕೊಂಡು ಹೋಗಬೇಕು. ನಾವು ಒಳಗಡೆ ಫೋನ್ ಯೂಸ್ ಮಾಡೋಂಗಿಲ್ಲ, ಹಂಗಾಗಿ ದೇವ್ರು ತೋರ್ಸೋಂಗಿಲ್ಲ ಅಂತ ತೋರಿಸ್ತಾ ಇಲ್ಲ ಅಷ್ಟೇ. ಆದರೂ ನೀವು ಒಂದು ಸ್ವಲ್ಪ ನೋಡ್ಕೊಳ್ಳಿ ಅಂತ. ಅದು ಕಾಣಿಸ್ತಾ ಇಲ್ವೋ ನನಗೂ ಗೊತ್ತಿಲ್ಲ ನೋಡಿ. ಇಲ್ಲಿಂದ ಮುಂದಕ್ಕೆ ಹೋದರೆ ಗರ್ಭಗುಡಿ, ಅದನ್ನು ನಾವು ಫೋಟೋ ತೆಗಿಯಂಗಿಲ್ಲ ಒಳಗಡೆ. ನೋಡಿ ಹೊರಗೆ ಬ ಹೊರಗಡೆ ಬಂದರೆ ವ್ಯೂ ಈ ಥರ ಇತ್ತು. ಸಖತ್ತು ಜನ ಇತ್ತು, ಬಿಸಿಲಾದರೂ ಕೂಡ ಆ ತಾಯಿ ನೋಡೋಕ್ಕೆ ಸಖತ್ತು ಅಂದರೆ ಸಖತ್ತು ಜನ ಇತ್ತು. ಆ ಸ್ಟ್ಯಾಚು ನೋಡೋಕ್ಕೆ ಎಲ್ಲೆಲ್ಲಿಂದನೋ ಬರ್ತಾರೆ. ಇಲ್ಲಿ ನಾವು ಪ್ರಸಾದ ಇಸ್ಕೊಂಡು ಅಂತ್ರ ಕಟ್ಟಿಸ್ಕೊಬೋದು. ಇಲ್ಲಿ ಕಾಯನ್ನು ಅಂಟಿಸಿದ್ರೆ ಅವರಿಗೆ ಏನಾದ್ರು ಮಾಡ್ಕೊಳ್ಳೋದಿದ್ರೆ ಅದು ಆಗುತ್ತಂತೆ. ನಾವು ಕೂಡ ಒಂದು ಅಂಟಿಸಿದ್ವಿ, ಬಂದ್ವಿ, ನಮಗೂ ಒಳ್ಳೇದು ಮಾಡಲಿ ದೇವರು ಅಂತ. ಕಾಯಂತೂ ಕಟ್ಟಲಿಲ್ಲ ನೋಡಿ, ಎಲ್ಲೋದ್ರೂ ಕಾಯಿ ಫುಲ್ಲು ಕಾಯೆಲ್ಲ ತುಂಬಿದೆ ಚಾಮುಂಡೇಶ್ವರಿ. ಅದ್ರ ಪವಾಡ ಅನಿಸುತ್ತೆ. ಆ ತಾಯಿ ನಿಮಗೆ ನೋಡುವಂಥದ್ದು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನೀವು ಒಂದ್ಸಲ ಗೌಡಗೆರೆ ಚಾಮುಂಡೇಶ್ವರಿ ನೋಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ನೋಡಿದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತಲೂ ಕೇಳ್ಕೊತೀನಿ.
ಆ ತಾಯಿ ನೋಡಕ್ ಎಷ್ಟು ಖುಷಿ ಆಗುತ್ತಲ್ವಾ?
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸ್ಟ್ಯಾಚು ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತಂತೆ. ಆ ಜಾಗದಲ್ಲಿ ಹೋದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಎನರ್ಜಿ ಒಂಥರ ಏನೋ ಪಾಸಿಟಿವ್ ಎಲ್ಲೋ ಬಂದಿದ್ದೀವಿ ಅನ್ನೋ ಒಂಥರ ಫೀಲ್ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡು ಕೂಡ ಹೋಗ್ತಾ ಇದ್ದಾರೆ ಮುಂದೆ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಸ್ಟ್ಯಾಚು ಅಂದರೆ. ಸಾರಥಿ ಮೂವಿಯಲ್ಲೂ ಕೂಡ ಇದೇ ಥರ ಸ್ಟ್ಯಾಚು ನಾವು ನೋಡಿರಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಸಿಲಿದ್ರು ಕೂಡ ಆ ತಾಯಿ ನೋಡ್ತೀರಾ, ಆ ಬಿಸಿಲಲ್ಲಿ ಆ ಬಿಸಿಲು ಕೂಡ ನಮಗೆ ಕಾಣಲಿಲ್ಲ. ಆ ತಾಯಿನ ಇಲ್ಲೂ ಕೂಡ ಸ್ಟ್ಯಾಚು ಹತ್ರನೂ ಕೂಡ ವಿಗ್ರಹ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ಮಡ್ಲಕ್ಕಿ ಏನಾದ್ರು ಬಂದರೆ ಮಾತ್ರ ಅಲ್ಲೆಲ್ಲ ಇದು ಮಾಡ್ತಾಯಿದ್ರು. ಇವಾಗ ನಿರ್ಮಾಣ ಮಾಡಿರುವಂತಹ ಈ ನೀರು ಬೀಳೋ ಥರ ನಿರ್ಮಾಣ ಮಾಡಿದ್ದಾರೆ. ನಾವು ಹೋದಾಗ ನೀರು ನೀರು ಬೀಳ್ತಾ ಇತ್ತು, ಅದನ್ನು ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಉಪ್ಪಿನ ಆರತಿ, ನಿಂಬೆಹಣ್ಣಿನ ಆರತಿ ಎಲ್ಲನೂ ಮಾಡ್ಬೋದು.
ಉಪ್ಪಿನ ಅರ್ತಿ ಮಾಡ್ಬೋದಿತ್ತು ನಾವು.
ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಳೀತಾ ಇದೆ ಚಾಮುಂಡೇಶ್ವರಿ ದೇವಸ್ಥಾನ. ನೋಡೋಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಸವನ ಪಾದ ನೋಡಬಹುದು, ಬಸವನ ಸನ್ನಿಧಿ ಇದು. ಅಲ್ಲಿ ಹಸು ನಿಲ್ಲಿಸಿರ್ತಾರೆ. ನಾವಲ್ಲಿ ಏನಾದ್ರು ಅಪ್ಪಣೆ ಇದ್ದರೆ ಕೇಳ್ತಾರೆ, ಏನಾದ್ರು ಇದ್ದಿದ್ದರೆ ಅದು ಬಸವನ ಹತ್ರ ಬಸವ ಬ ಬಲಗಾಲು ಇಡುತ್ತೆ ಇಲ್ಲ ಎಡಗಾಲು ಇಡುತ್ತೆ, ಆ ಥರ ಅಲ್ಲಿ ನಿಲ್ಲಿಸಿದ್ರು. ಅದನ್ನು ತೋರ್ಸೋಕ್ಕಾಗಲಿಲ್ಲ, ಅಲ್ಲಿ ವೀಡಿಯೋ ಮಾಡೋಕೆ ಮಾಡೋಕ್ಕೆ ಬಿಡಲಿಲ್ಲ, ಹಾಗಾಗಿ ತೋರಿಸ್ಲಿಲ್ಲ ನಾನು, ಹೇಳ್ತಾ ಇದ್ದೀನಿ. ಅಲ್ಲಿಂದ ಊಟದ ವ್ಯವಸ್ಥೆನೂ ಮಾಡಿದರು. ತುಂಬ ಅಂದರೆ ತುಂಬ ಸಖತ್ತು ಜನ. ನಾವು ಹೋದ್ ನಾವು ಬಂದು ಕೂಡಲೇ ಸಖತ್ತು ಜನ ಇದ್ದರು. ಈಗ ಹೋಗಿದ್ದಾರೆ, ನೋಡ್ತಾ ಇದ್ದೀವಿ. ನಾವೆಲ್ಲ ಊಟಕ್ಕೆ ಕೂತ್ಕೊಂಡಿದ್ವಿ. ಪ್ರಸಾದ ತಿನ್ ಪ್ರಸಾದ ಮಾಡ್ಕೊಂಡು ಟೈಮ್ ಆಗಿತ್ತಲ್ಲ, ಒಂದೂವರೆ ಎರಡು ಗಂಟೆ ಆಗಿ ಹೋಗಿತ್ತು. ಪಾಯಸ, ಅನ್ನ, ಸಾಂಬಾರು ಮಾಡಿದರು. ಊಟನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಎಷ್ಟು ಸರಿ ಬೇಕಾದ್ರೂ ಹಾಕಿಸ್ಕೊಂಡು ಊಟ ಮಾಡ್ಬೋದು, ಅಂಥ ವ್ಯವಸ್ಥೆ ಇದೆ. ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಮ ಲಾಸ್ಟಿಗೆ ಮಜ್ಜಿಗೆ ಅನ್ನನೂ ಕೂಡ ನಿಮಗೆ ಕೊಡ್ತಾರೆ. ತುಂಬ ಊಟದ ವ್ಯವಸ್ಥೆನೂ ಮಾತಾಡೋಂಗಿಲ್ಲ, ಚೆನ್ನಾಗಿ ಚೆನ್ನಾಗಿ ಮಾಡಿದರು. ಸಾಂಬಾರು ಆಗಲಿ, ಪಾಯಸ ಆಗಲಿ, ಅನ್ನ ಆಗಲಿ, ತುಂಬ ಅಷ್ಟು ಜನಕ್ಕೆ ಏನು ಮಾಡೋದಂತ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಊಟದ ಬಗ್ಗೆ ಮಾತೇ ಆಡೋಂಗಿಲ್ಲ. ಆ ತಾಯಿ ಪ್ರಸಾದದ ಬಗ್ಗೆ ನಾವು ಮಾತಾಡೋಕ್ಕಾಗುತ್ತಾ? ಆ ತಾಯಿ ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿದ್ರೆ ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.